4-1ರಿಂದ ಏಕದಿನ ಸರಣಿಯನ್ನ ಸೋತು ಭಾರೀ ಮುಖಭಂಗವನ್ನ ಅನುಭವಿಸಿರುವ ನ್ಯೂಜಿಲೆಂಡ್ ತಂಡ ಟೀಂ ಇಂಡಿಯಾ ಆಟಕ್ಕೆ ತಬ್ಬಿಬ್ಬಾಗಿ ಹೋಗಿತ್ತು. cricket ಇತಿಹಾಸದಲ್ಲಿ ತವರಿನಲ್ಲೇ ಭಾರತದ ವಿರುದ್ಧ ಹಿಂದೆಂದೂ ಕಾಣದ ಸೋಲನ್ನ ಕಂಡಿರುವ ಕಿವೀಸ್ ಪಡೆ ಟೀಂ ಇಂಡಿಯಾವನ್ನ ಚುಟುಕು ಸಮರದಲ್ಲಾದರೂ ಮಣಿಸಬೇಕೆಂದು ಪಣ ತೊಟ್ಟಿದೆ. ಹೀಗಾಗಿ ಇಲ್ಲಿನ ವೆಸ್ಟ್ಪ್ಯಾಕ್ ಸ್ಟೇಡಿಯಂನಲ್ಲಿ ನಡೆಯುತ್ತಿರುವ ಮೊದಲ t20 ಪಂದ್ಯ ಅಭಿಮಾನಿಗಳ ಕುತೂಹಲದ ಕೇಂದ್ರಬಿಂದುವಾಗಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ಗೆ ಇಳಿದ ನ್ಯೂಜಿಲೆಂಡ್ ತಂಡ ಅದ್ಭುತ ಆರಂಭವನ್ನ ಮಾಡಿದೆ. ನ್ಯೂಜಿಲೆಂಡ್ ತಂಡದ ಆರಂಭಿಕ ಬ್ಯಾಟ್ಸ್ಮನ್ಗಳಾದ ಟಿಮ್ ಸೈಫರ್ಟ್ ಮತ್ತು ಕೋಲಿನ್ ಮನ್ರೋ ನ್ಯೂಜಿಲೆಂಡ್ ತಂಡಕ್ಕೆ ಉತ್ತಮ ಆರಂಭವನ್ನ ಒದಗಿಸಿದರು. ಕೇವಲ 43 ಎಸೆತಗಳಲ್ಲಿ 6 ಸಿಕ್ಸರ್ ಮತ್ತು 7 ಬೌಂಡರಿಗಳನ್ನೊಳಗೊಂಡ 84 ರನ್ಗಳನ್ನು ಬಾರಿಸುವುದರ ಮೂಲಕ ಟೀಂ ಇಂಡಿಯಾ ಬೌಲರ್ಗಳನ್ನ ಟಿಮ್ ಸೈಫರ್ಟ್ ಹಿಗ್ಗಾಮುಗ್ಗಾ ಕಾಡಿದ್ರು. ಇವರಿಗೆ ಉತ್ತಮ ಸಾಥ್ ನೀಡಿದ ಕೋಲಿನ್ ಮನ್ರೋ ಕೂಡ ಕೇವಲ 20 ಎಸೆತಗಳಲ್ಲಿ 2 ಬೌಂಡರಿ ಮತ್ತು 2 ಸಿಕ್ಸರ್ಗಳ ನೆರವಿನಿಂದ 34 ರನ್ಗಳನ್ನು ಪೇರಿಸಿದರು. ಆರಂಭದಿಂದಲೂ ಬಿರುಸಿನ ಆಟಕ್ಕೆ ಮುಂದಾಗಿದ್ದ ಟಿಮ್ ಸೈಫರ್ಟ್ ಅವರ ವಿಕೆಟ್ ಅನ್ನ ಪಡೆಯುವಲ್ಲಿ ಭಾರತದ ವೇಗಿ ಖಲೀಲ್ ಅಹಮದ್ ಯಶಸ್ವಿಯಾಗಿದ್ದಾರೆ. ಇನ್ನು ಕೋಲಿನ್ ಮನ್ರೋ ಅವರ ವಿಕೆಟ್ ಅನ್ನ ಕೃಣಾಲ್ ಪಾಂಡ್ಯ ಪಡೆದುಕೊಂಡಿದ್ದಾರೆ. ಒಟ್ಟಾರೆ ನ್ಯೂಜಿಲೆಂಡ್ ತಂಡ 14.5 ಓವರ್ಗಳಲ್ಲಿ 164 ರನ್ಗಳಿಗೆ 2 ವಿಕೆಟ್ಗಳನ್ನು ಕಳೆದುಕೊಂಡು ಉತ್ತಮ ಸ್ಥಿತಿಯಲ್ಲಿದೆ. ನಾಯಕ ಕೇನ್ ವಿಲಿಯಮ್ಸನ್ ಮತ್ತು ಡ್ಯಾರಿಯಲ್ ಮಿಚೆಲ್ ಇದೀಗ ಬ್ಯಾಟಿಂಗ್ ಅನ್ನ ಆಡುತ್ತಿದ್ದು, ನಾಯಕ ಕೇನ್ ವಿಲಿಯಮ್ಸನ್ 21 ಎಸೆತಗಳಿಗೆ 34 ರನ್ಗಳನ್ನು ಬಾರಿಸುವುದರೊಂದಿಗೆ ಟೀಂ ಇಂಡಿಯಾ ಬೌಲರ್ಗಳನ್ನು ಬಿಟ್ಟು ಬಿಡದಂತೆ ಕಾಡುತ್ತಿದ್ದಾರೆ.